ನಮಸ್ಕಾರ ರೀ, ನಿಮ್ ಹೆಸರು?
ವಿಜಯಲಕ್ಷ್ಮಿ.
ಯಾವ ಊರಿಂದ ಬಂದಿರಿ ನೀವು?
ನಾವು ಇಲ್ಲೇ ಇರ್ತೀವಿ, ಬೆಳಗಾವಿ.
ಇಲ್ಲೇ ಇರ್ತೀರಿ.
ಆಶೀಶ್ ಅಂತ.
ನಿಮ್ಮ ಹೆಸರು?
ತೇಜು, ರಾಯಬಾಗ್.
ನೀವ?
ರಾಯಬಾಗ್.
ನಮಸ್ಕಾರ, ಸಂತೋಷ್ ನಾಯಕ್ ಅಂತ ಹೇಳಿ. ನಾವು ಇಲ್ಲಿ ರಾಮತೀರ್ಥ ನಗರ ಬೆಲ್ಗಾಮ್ನಿಂದ.
ನನ್ನ ಹೆಸರು ನಾಗಯ್ಯ ಹಿರೇಮಠ ಅಂತ್ರಿ. ನಾವು ಆಕ್ಚುಲಿ ಬೆಳಗಾವಿ ಇಲ್ಲೇ ಇರ್ತೀವಿ.
ಪ್ರೀತಿ.
ನನ್ನ ಹೆಸರು ಶಶಿಕಲಾ ಸನದಿ.
ಯಾವ ಊರಿಂದ ಬಂದಿರಿ?
ಬಿಕೆ ಗಂಗ್ರಾಳಿಂದ.
ಸಂದೇಶ್ ಅಂತ್ರಿ, ಆಲ್ಮೇಲ್ದಿಂದ ಬಂದವ್ರಿ.
ಸ್ವಯಂ.
ನಿನ್ ಹೆಸರು?
ಸಮರ್ಥ್.
ಎಲ್ಲಿಂದ ಬಂದಿರಿ ನೀವಿಬ್ರು?
ಶೆಟ್ಟಿಗಲ್ಲಿ.
ನಮ್ಮ ಹೆಸರು ಅಂಕಿತಾ.
ನಿಮ್ಮ ಹೆಸರು?
ಸಂಜನಾ.
ಯಾವ ಊರಿಂದ ಬಂದಿರಿ?
ನಮ್ದೂರ್ ಬಾಗಲಕೋಟೆ.
ಬಾಗಲಕೋಟೆದಿಂದ ಬಂದಿರಿ.
ಯೋಗೇಶ್ ಅಂತ, ನಾವು ಸೌದತ್ತಿಂದ ಬಂದಿದ್ದೇವೆ.
ನನ್ನ ಹೆಸರು ಚಂದ್ರಕಾಂತ್ ಅಪ್ಪಣ್ಣವರ್ ಅಂತೇಳಿ. ಬೆಳಗಾವಿನ ನೇಟಿವ್, ಬೆಳಗಾವಿಯಲ್ಲಿ ಇರೋದು. ಬೆಳಗಾವಿ ನಮ್ಮೂರು. ಬೆಳಗಾವಿಯಲ್ಲಿ ಹುಟ್ಟಿ ಬೆಳಗಾವಿಯಲ್ಲಿ ಬೆಳೆದಿದ್ದೀವಿ. ಸ್ಕೂಲು ಕಾಲೇಜಲ್ಲಿ ಬೆಳಗಾವಿಯಲ್ಲಿ ಆಗಿದ್ದೀವಿ. ಈಗ ಬೆಳಗಾವಿಯಲ್ಲಿ ಇದ್ದೀವಿ ಈಗೂ ಕೂಡ.
ನನ್ನ ಹೆಸರು ನಾಗರಾಜ್ ಅಂತ.
ನನ್ನ ಹೆಸರು ಮಹಾಂತೇಶ್ ಅಂತೇಳಿ, ಮಹಾಂತೇಶ್ ಕುಂಬಾರ್. ನಾವು ಬೆಳಗಾವಿ ಜಿಲ್ಲೆಯಿಂದ ಬಂದಿದ್ದೀವಿ.
ಸರಸ್ವತಿ ಅಂತ. ಯಾವ ಊರಿಂದ ಬಂದಿರಿ?
ನಮ್ದು ಆಕ್ಚುಲಿ ಸಂಕೇಶ್ವರಿಂದ, ಇಲ್ಲೇ ಪೋಸ್ಟ್ ಆಫೀಸಲ್ಲಿ ವರ್ಕ್ ಮಾಡೋದು ನಾವು.
ಹೆಸರು ಚೇತನ್ ಅಂತ ಹೇಳಿ, ನಾವು ಮೂಡಲ್ಗಿಂದ ಬಂದೇವ್ರಿ.
ಜಗದೀಶ್ ಪಾಟೀಲ್ ಅಂತ ಹೇಳಿ ಮೇಡಮ್.
ಯಾವ ಊರಿಂದ ಬಂದಿರಿ?
ಬಿಜಾಪುರದಿಂದ ಬಂದಿದ್ದೆವು.
ನಮಸ್ಕಾರ, ಅಜಯ್ ಅಂತ ಹೇಳಿ.
ಯಾವ ಊರಿಂದ ಬಂದಿರಿ?
ಅಭಿಲಾಷ್ ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ಅಂಕಿತ್.
ಇದೇ ಬೆಳಗಾವ್ ರೀ ನಮ್ದ.
ನಮಸ್ಕಾರ, ನಾನು ನಾಗರಾಜ್ ಅಂತ ಹೇಳ್ರಿ, ಬೆಳಗಾವದಾರ ರೀ ಲೋಕಲ್.
ನಮಸ್ಕಾರ ಮ್ಯಾಮ್, ನಿಮ್ಮ ಹೆಸರು?
ನಮ್ಮ ಹೆಸರು ತನ್ವಿ belagavi ಅಂತ ಹೇಳಿ.
ರಾಜ್ಯೋತ್ಸವ ನೋಡಿ ನಿಮ್ಗೆ ಹೆಂಗ ಅನ್ಸ್ಲಿಕತ್ತದ?
ಖುಷಿ ಆಗ್ಲಿಕ್ಕೆ.
ಇವಾಗ ಪ್ರತಿ ವರ್ಷನೂ ಬೆಳಗಾವಿ ರಾಜ್ಯೋತ್ಸವಕ್ಕೆ ಹೊಸ ಹೊಸ ಸಾಲ್ಗಳು ಬರೀತಾರ. ಇಷ್ಟು ವರ್ಷದಾಗ ನಿಮ್ಗೆ ಇಷ್ಟ ಆದ ಸಾಲ್ ಯಾವ್ದು?
ಜೀವ ಹೋದ್ರು ಬೆಳಗಾವಿ ಬಿಡಂಗಿಲ್ಲ.
ಈಗ ಕನ್ನಡಿಗರಿಗೆ ಒಂದ್ ನೀವು ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಚ್ಛೆ ಪಡ್ತೀರಿ?
ಎಲ್ಲಾ ಮಹಾರಾಷ್ಟ್ರಕ್ಕೆ ಬೇಕನ್ನಾಕತ್ತಾರ, ಯಾವತ್ತೂ ಬಿಟ್ಕೊಡಂಗಿಲ್ಲ. ನಮ್ದ karnataka ಕ್ಕೆ ಇರ್ಲಿ ಬೆಳಗಾವಿ ಅಂತ ಹೇಳಿ.
ಧನ್ಯವಾದ ರೀ, ನಿಮ್ ಎರಡು ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ಈಗ ಬೆಳಗಾವಿ ಹೊಸ ಹೊಸ ಲೈನ್ಸ್ ಬರ್ತಾವ ರಾಜ್ಯೋತ್ಸವಕ್ಕ, ಪ್ರತಿ ವರ್ಷನೂ ಹೊಸ ಹೊಸ ಲೈನ್ಸ್ ಬರ್ತಾವ. ನಿಮಗ್ ಯಾವ್ದು ಇಷ್ಟ ಆಗ್ತದೆ ಅದ್ರೊಳಗ?
ಅದ್ರೊಳಗ ನಮ್ಗೆ ಜೀವ ಹೋದ್ರೂ ಬೆಳಗಾವಿ ಬಿಡಂಗಿಲ್ಲ.
ಸೂಪರ್ ಮೇಡಮ್, ಎಂಜಾಯ್ ಮಾಡಬೇಕು. ಬಂದು ಬೆಲ್ಗಾಮ್ಗೆ ಉತ್ಸವ ಯಾವ ತರ ಇರುತ್ತೆ ಅಂತ ಒಂದ್ಸಲ ಬಂದು ನೋಡ್ಬೇಕು ಬೆಲ್ಗಾಮ್.
ಈಗ ಬೆಳಗಾವಿ ಒಳಗ ಇಷ್ಟ ಅದ್ದೂರಿಯಿಂದ ನಾವು ಆಚರಿಸ್ತೇವಿ, ಅದನ್ನ ನೋಡಿ ನಿಮ್ಗೆ ಹೆಂಗ ಅನಿಸ್ತೈತಿ?
ಹೆಮ್ಮೆ ಅನಿಸುತ್ತೆ. ಯಾಕಂತಂದ್ರೆ ಪ್ರತಿ ವರ್ಷ 1 november ಅಂತಂದ್ರೆ ಬೆಳಗಾವಿ ರಾಜ್ಯೋತ್ಸವ ಅನ್ನೋ ರೇಂಜ್ಗೆ ಆಗ್ಬಿಟ್ಟೈತೆ. ಕರ್ನಾಟಕ ರಾಜ್ಯೋತ್ಸವ ಅನ್ನೋದಕ್ಕಿಂತನೂ ಬೆಳಗಾವಿ ರಾಜ್ಯೋತ್ಸವ ಅನ್ನೋ ರೇಂಜ್ಗೆ ಆಗ್ಬಿಟ್ಟಿದೆ ಇದೆಲ್ಲ.
ಈಗ ಕನ್ನಡ ಹಾಡುಗಳಿಗೆ ಕುಣಿಯೋದಂದ್ರ ಎಷ್ಟು ಜೋಶ್ ಬರ್ತೈತ್ರಿ ನೀವು?
ಸಿಕ್ಕಾಪಟ್ಟೆ ಜೋಶ್ ಬರುತ್ತೆ. ಕನ್ನಡಕ್ಕೆ ಈ ನಮೂನಿ ಈ ತರ ಒಂದು ಹೆಮ್ಮೆ ಇದೆ, ಒಂದು ಬೆಳವಣಿಗೆ ನಮಗೆ ಸಿಕ್ಕಾಪಟ್ಟೆ ಹೆಮ್ಮೆ ಆಗತ್ತೆ ರೀ.
ಈಗ ಎಲ್ಲಾ ಕನ್ನಡಿಗರು ಬೆಳಗಾವಿ ರಾಜ್ಯೋತ್ಸವಕ್ಕೆ ಬರ್ಬೇಕಂತ ಯಾಕೆ ಹೇಳ್ತೀರಿ?
ಯಾಕೆಂದ್ರೆ ನಾವು ದಸರಾಗೆ ಹೆಂಗೆ ದಸರಾ ಮಾಡ್ಲಿಕ್ಕೆ ಹೋಗ್ತೇವಲ್ಲ, ಹಾಗೆ ಕರ್ನಾಟಕ ರಾಜ್ಯೋತ್ಸವನ್ನ ಬೆಲ್ಗಾಮಲ್ಲಿ ಬಂದು ನೋಡ್ಬೇಕು ಎಲ್ಲರೂ. ಸೊ ಅದ್ರದ್ದು ಉತ್ಸಾಹ ತಗೊಂಡ್ ಜನ ತಮ್ಮ ಫ್ಯಾಮಿಲಿ ಕರ್ಕೊಂಡು ಬಂದು ನಿಂತು ಸೆಲೆಬ್ರೇಟ್ ಮಾಡುವಂತ ದಿನ ಇದು. ಫುಲ್ ಎಂಜಾಯ್ ಮಾಡ್ತಾ ಇದೀವಿ ದಿನ. ಇವತ್ತಿನ ದಿನ ನಮ್ಮ ನಾಡ ಹಬ್ಬ ಚೆನ್ನಾಗಿ ಆಚರಣೆ ಮಾಡ್ತಾ ಇದೀವಿ.
ಬೆಳಗಾವಿ ಬಗ್ಗೆ ಒಂದ್ ಎರಡ್ ಸಾಲೊಳಗ್ ಹೇಳ್ಬೇಕಂದ್ರ ರೀ.
Belagavi ನಮ್ದೈತಿ.
ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಷ್ಟಪಡ್ತೀರಿ?
ಸಂದೇಶ ಏನಿಲ್ಲ, ನಾವು ಕನ್ನಡಿಗರು kannadiga ಆಗಿರ್ಬೇಕು ಅಷ್ಟೇ, ಮತ್ತೇನಿಲ್ಲ.
ಧನ್ಯವಾದ ರೀ, ನಿಮ್ಮೆರಡು ಅನ್ಸಿಕೆ ಕನ್ನಡದ ಬಗ್ಗೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ ಧನ್ಯವಾದ ರೀ. ಆಮೇಲೆ ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಷ್ಟಪಡ್ತೀರಿ?
ಏನಿಲ್ಲ, ನವೆಂಬರ್ 1ಕ್ಕೇನೆ ಕರ್ನಾಟಕ ರಾಜ್ಯೋತ್ಸವ ಅಂದ್ರೆ ನವೆಂಬರ್ 1 ಅಂತ ಆಗೋದಿಲ್ಲ. ನಾವು ದಿನನಿತ್ಯ ಏನ್ ಕನ್ನಡ ಮಾತಾಡ್ತೀವಲ್ಲ, ನವೆಂಬರ್ 1 ಅಂತಲ್ಲ, ನಂಬರ್ 1ಲ್ಲಿ ಕನ್ನಡ ಭಾಷೆ ಇರ್ತೈತೆ ಅಂತ ಹೇಳ್ಬೋದು.
ಕನ್ನಡನ ನಿತ್ಯೋತ್ಸವ ಮಾಡ್ಬೇಕಂತ ಹೇಳಿ ತುಂಬಾ ಸೊಗಸಾಗಿ ಹೇಳಿದ್ರಿ. ಧನ್ಯವಾದ ರೀ, ನಿಮ್ಮೆರಡು ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕೆ. belagavi rajyostava ನಾವು ಬಾಳ ಉತ್ಸಾಹ ಹುಮ್ಮಸ್ಸಿಂದ ಆಚರಿಸ್ತೇವೆ, ಅದು ನೋಡ್ ನಿಮ್ಗೆ ಹೆಂಗ್ ಅನ್ಸ್ಲಿಕತ್ತದ?
Belagavi ಬಗ್ಗೆ ಹೇಳ್ಬೇಕಂದ್ರ ಹೇಳಕ್ ಆಗದಷ್ಟ ಇದನ್ ಐತ್ರಿ.
ಈಗ Belagavi ಇಷ್ಟು ಅದ್ದೂರಿಂದ ನಾವು belagavi rajyostava ಆಚರಿಸ್ತೇವೆ, ಅದು ನೋಡ್ ನಿಮ್ಗೆ ಹೆಂಗ್ ಅನಿಸ್ತೈತ್ರಿ?
ಈಗ ನಾವು ಫಸ್ಟ್ ಟೈಮ್ ಬಂದೀವ್ರಿ, ನೋಡಕ್ ಭಾಳ ಖುಷಿ ಆಗ್ತದ್ರಿ ನಮ್ ಬೆಳಗಾವಿಗೆ. ಅಂದ್ರು ಫಸ್ಟ್ ಟೈಮ್ ಅಲ್ರಿ, ಫುಲ್ ಹುರುಪ್ ಐತ್ರಿ ನಮ್ಗ ಬೆಳಗಾವಿದು ಕನ್ನಡ ರಾಜ್ಯೋತ್ಸವ ನೋಡ್ಬೇಕಂತ ಹೇಳ್ರಿ. ಸೂಪರ್ ಐತ್ರಿ.
belagavi rajyostava ನೋಡಿ ನಿಮ್ಗೆ ಹೆಂಗ್ ಅನ್ಸಾತೈತ್ರಿ?
ನಮಗ್ ಬಾಳ ಖುಷಿ ಅನ್ಸಕತೈತ್ರಿ. ನಾವ್ ಹೇಳೋದ್ ಏನಂತಪ್ಪ ಅಂದ್ರ ಎಲ್ಲಾದರೂ ಇರ್ರಿ, ಎಂತಾದರೂ ಇರ್ರಿ, ನವೆಂಬರ್ 1 ಅಂದ್ರ ನೀವು ಬೆಳಗಾವ್ದಾಗಿರ್ರಿ. ಯಾಕಪ್ಪ ಅಂತಂದ್ರ ಇದು Belagavi, ಇಲ್ಲಿ ಅವ್ರ ಆ ಭಾಷೆ ಈ ಭಾಷೆ ಅನ್ನೋದ್ಕಿಂತ ನಾವ್ ಕನ್ನಡ ಭಾಷೆನ ಚಂದಾಗ ಎಷ್ಟು ಚಂದಾಗ ನಾವ್ ಉಳಿಸ್ಬೇಕ್ ಬೆಳೆಸ್ಬೇಕ್ ಅಂತೇಳಿ ಬೆಳಗಾವ್ ಜನ ಬಾಳ್ ಚಂದಾಗ ಹೇಳ್ಕೊಡ್ತಾರ. ಅದಕ್ಕಾಗಿ ಕನ್ನಡ ಬೆಳೆಸಿ, ಕನ್ನಡ ಉಳಿಸಿ, ಸಿರಿಗನ್ನಡಂ ಬೆಲೆಗೆ ಸಿರಿಗನ್ನಡಂ ಬಾಳ್ಗೆ.
ವರ್ಷಾನು ಹೊಸ ಹೊಸ ಲೈನ್ಸ್ ಬರ್ತಾವ, ನಿಮಗ್ ಅದ್ರ ಒಳಗ್ ಯಾವ ಸಾಲ್ ಬಹಳ ಇಷ್ಟ ಆಗ್ತೈತಿ?
ಯಾರಪ್ಪಂದ ಏನೈತಿ Belagavi ನಮ್ದೈತಿ ಅಂತ ಹೇಳೋದು ಒಂದ್ ಹೆಮ್ಮೆ ವಿಷಯ ಅಕ್ಕ.
ಈಗ ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಚ್ಛೆ ಪಡ್ತೀರಿ?
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಧನ್ಯವಾದ ರೀ, ನಿಮ್ ಎರಡ್ ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ಕನ್ನಡಕ್ಕೆ ಯಾವಾಗ್ಲೂ ಹಿಂಗ್ ಪ್ರೋತ್ಸಾಹ ಮಾಡ್ತಾ ಇರಿ, ಕನ್ನಡನ ಮಾತಾಡಿ, ಕನ್ನಡನ ಬೆಳೆಸಿ. ಧನ್ಯವಾದ. ಈಗ ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಸಂದೇಶ ಕೊಡಕ್ ಇಚ್ಛೆ ಪಡ್ತೀರಿ?
ಯಾರಪ್ಪಂದ ಏನೈತಿ, Belagavi ನಮ್ದೈತಿ.
ಧನ್ಯವಾದ ರೀ, ನಿಮ್ ಎರಡ್ ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ ಧನ್ಯವಾದ. ಜೋಶಿಂದ ಎಷ್ಟ್ ಜೋಶಿಂದ ಹೇಳ್ತೀರಿ?
ಸೋತ್ರು ಗೆದ್ರು RCB ಬಿಡಲ್ಲ, ಜೀವ ಹೋದ್ರು Belagavi ಬಿಡಲ್ಲ.
ಧನ್ಯವಾದ ರೀ, ನಿಮ್ ಜೋಶ್ ನೋಡ್ ಬಹಳ ಖುಷಿ ಆತು. ಹಿಂಗ ಕನ್ನಡಕ್ಕ ಪ್ರೋತ್ಸಾಹ ಮಾಡ್ರಿ, ಕನ್ನಡನ ಬೆಳೆಸ್ರಿ. ಧನ್ಯವಾದ. ಈಗ ಕನ್ನಡಿಗರಿಗೆ ನೀವು ಒಂದು ಸಂದೇಶ ಕೊಡ್ಬೇಕಂದ್ರ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಿ?
ಎಲ್ಲರೂ Belagavi ಸಪೋರ್ಟ್ ಮಾಡ್ರಿ, ಹಿಂಗ ಎಲ್ಲರಿಗೂ ಸಪೋರ್ಟ್ ಮಾಡ್ಕೊಂತೀರಿ, ಒಟ್ಟ Belagavi ಬಿಟ್ ಕೊಡಕ್ ಹೋಗ್ಬೇಡ್ರಿ.
ಬಿಟ್ಟು ಕೊಡ್ಬೇಡ್ರಿ.
belagavi rajyostava ನೋಡ್ ಹೆಂಗ್ ಅನ್ಸಾತೈತ್ರಿ?
ತುಂಬಾ ಚೆನ್ನಾಗ್ ಅನ್ಸ್ತೈತ್ರಿ.
ಈಗ ನಾವ್ ಬಹಳ ಅದ್ದೂರಿಯಿಂದ ರಾಜ್ಯೋತ್ಸವ ಆಚರಣೆ ಮಾಡತ್ತೀವಿ, ಇದನ್ನೆಲ್ಲಾ ನೋಡಿದ್ರ ನಿಮ್ಗೆ ಹೆಂಗ್ ಅನ್ಸಾತೈತಿ?
ಖುಷಿ ಅನ್ಸತೈತ್ರಿ, ಮಜಾ ಬರತೈತ್ರಿ.
ನಿಂಗ್ ಹೆಂಗ್ ಅನ್ಸಾತೈತಿ? ಮಜಾ ಬರತೈತಿ. ಈಗ ಡಾಲ್ಬಿ ಎಲ್ಲಾ ಹಚ್ಚಾರ, ಅಲ್ಲಿ ಕುಣ್ಯಾಕ ಎಷ್ಟು ಜೋಶ್ ಐತಿ ನಿನಗ?
ಬಾಳ ಖುಷಿ ಐತ್ರಿ.
ಈಗ ನೀವು ಅಪ್ಪು ಅಭಿಮಾನಿ, ಇಲ್ಲಿ ಅಪ್ಪು ಫೋಟೋ ಐತಿ, ಅಪ್ಪು ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಿ?
ಅಪ್ಪು ಬಾಳ್ ಚಲೋ ಅದಾರ್ರಿ.
ಬಾಳ್ ಚಲೋ ಇದ್ರ.
ಹಾ ರೀ.
ನೀ ಅವ್ರ ಅಭಿಮಾನಿ ಅದಿ?
ಹಾ ರೀ.
ಈಗ ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಚ್ಛೆ ಪಡ್ತೀರಿ?
ಅಂದ್ರೆ ಇದು ಇದೇ ತರ ಪ್ರತಿ ಒಂದು ಜಿಲ್ಲೆಯಲ್ಲೂ ಮಾಡ್ಬೇಕು ಅಂತ ಇಷ್ಟಪಡ್ತೇವ್ರಿ.
ಈಗ belagavi rajyostava ನೋಡಿ ನಿಮ್ಗೆ ಹೆಂಗ್ ಅನ್ಸಾತೈತ್ರಿ?
ತುಂಬಾ ಸಂತೋಷ ಆಗ್ತದೆ. belagavi rajyostava ಮುಖ್ಯವಾಗಿ ಬಹಳ ಒಂದು ಸಮಂಜಸವಾಗಿರುತ್ತೆ. ಎಲ್ಲ karnataka ದ ರಾಜ್ಯದ ಎಲ್ಲ ಜಿಲ್ಲೆಗಳಿಗಿಂತಲೂ ಬೆಳಗಾವಿಯಲ್ಲಿ ಆಗುವಂತ ರಾಜ್ಯದ ಒಂದು ಕರ್ನಾಟಕ ರಾಜ್ಯೋತ್ಸವ ತರಾತುರಿಯಲ್ಲಿ ಆಗ್ತದೆ.
ಈಗ belagavi rajyostava ನೋಡಿ ಹೆಂಗ್ ಅನ್ಸಾತೈತ್ರಿ ನಿಮಗ?
ಬೆಳಗಾವಿ ಕಾಯಂದಿಂದನೂ ಭಾಳ ವರ್ಷದಿಂದ ಬರಾತೇವ್ರಿ. ಎಲ್ಲಾ ವಿಜೃಂಭಣೆಯಿಂದ ಆಗೈತಿ. ಕಾಯಂಕ್ಕಿಂತಾನು ಜಾಸ್ತಿ ಹಾಕೊಂತನ ಬರೈತ್ರಿ. ಬೆಳಗಾವಿ ಒಳಗ karnataka ಒಳಗನ ಫೇಮಸ್ ಅಂದ್ರೆ ನಮ್ಮ ಬೆಳಗಾವಿ ಒಳಗನ ರಾಜ್ಯೋತ್ಸವ.
ಈಗ ಬ್ಯಾರೆ ಜಿಲ್ಲೆದವ್ರು ನಮ್ಮ ಜಿಲ್ಲೆಗ್ ಬಂದು ಯಾಕ ಕನ್ನಡ ರಾಜ್ಯೋತ್ಸವನ ನೋಡ್ಬೇಕ ಅಂತ ಹೇಳಕ್ ಇಷ್ಟಪಡ್ತೀರಿ?
ಮೇಡಮ್, ಇದು ಗಡಿನಾಡು ಇರೋದ್ರಿಂದ ಇಲ್ಲಿ ಬೇರೆ ಭಾಷೆಯವರದ್ದು ಇದು ಹೆಂಗೆ bengaluru ಲ್ಲಿ ಬೇರೆ ಭಾಷೆಯವ್ರದ್ದು ಹಾವಳಿ ಜಾಸ್ತಿ ಇದೆಯೋ ಹಂಗೆ ಇಲ್ಲೂ ಹಂಗೆ ಇದೆ. ಇಲ್ಲಿ kannadigaru ಈ ಕನ್ನಡ ರಾಜ್ಯೋತ್ಸವ ಅಂದ್ರೆ ಒಂಥರ ಊರ ಹಬ್ಬ ಇದ್ದಂಗೆ ಇದು. ಇದನ್ನು ಪ್ರತಿಯೊಬ್ರು ಬರ್ಬೇಕು, ಪ್ರತಿಯೊಂದು ಜಿಲ್ಲೆಯಿಂದಲೂ ಇಲ್ಲಿಗೆ ಬರ್ಬೇಕು, ಇನ್ನೂ ಹೆಚ್ಚು ಹೆಚ್ಚು ಜನ ಸೇರ್ಕೊಳ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದ ರೀ ನಿಮ್ ಎರಡು ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ಈಗ ಮತ್ ಬೆಳಗಾವಿ ಬಗ್ಗೆ ಹೇಳ್ಬೇಕಂದ್ರ ಏನ್ ಹೇಳಕ್ ಇಷ್ಟಪಡ್ತಿ?
ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ದೈತಿ.
ಧನ್ಯವಾದ ನಿಮ್ ಎರಡು ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ.
ಇದು ಮೊದಲನೇದಾಗಿ ಕರ್ನಾಟಕ ರಾಜ್ಯೋತ್ಸವ 70ನೇ ರಾಜ್ಯೋತ್ಸವಕ್ಕೆ ತಮ್ಮೆಲ್ಲರಿಗೂ ಆರ್ಥಿಕ ಸ್ವಾಗತ. ಬೆಳಗಾವಿ ನಮ್ಮ ರಾಜ್ಯೋತ್ಸವ ಈ ಬೆಳಗಾವಿನಲ್ಲಿ ಆಚರಿಸ್ತಾರೆ. ಯಾವ ರೀತಿ ಆಚರಿಸ್ತಾರೆ ಅಂದರೆ ತಾವುಗಳೆಲ್ಲ ನೋಡ್ತಾ ಇದ್ದೀರಿ. ಇದು ನಮ್ಮ ರಾಣಿ ಚೆನ್ನಮ್ಮ ಹಾಗೂ ಬೆಳವಡಿ ಮಲ್ಲಮ್ಮ ಜನಿಸಿದಂತ ನಾಡು. ಈ ನಾಡಿನ ಜನತೆ ಹಾಗೂ ಇಲ್ಲಿರುವಂತ ಒಂದು ರಾಜ್ಯೋತ್ಸವದ ಒಂದು ಹುರುಪು ಹುಮ್ಮಸ್ಸ ಇಡೀ ನಮ್ಮ ರಾಜ್ಯದಲ್ಲಿ ಎಲ್ಲಿಯೂ ಆಗದಂತಹ ಕಾರ್ಯಕ್ರಮ ಈ ಬೆಳಗಾವಿದಲ್ಲಿ ಆಗುತ್ತೆ. ಇದನ್ನು ನಾನು ನೋಡಿ ನಮಗೂ ಸಂತೋಷ ಆಗ್ತಾ ಇದೆ. ಈ ಮುಖಾಂತರ ನಿಮಗೆ ಮತ್ತೊಮ್ಮೆ ರಾಜ್ಯೋತ್ಸವದ ಶುಭಾಶಯಗಳನ್ನ ಹೇಳೋಕ್ಕೆ ಬಯಸುತ್ತೇನೆ. ನಮಸ್ಕಾರ.
ಬೆಳಗಾವಿ ಒಳಗ ನಾವು ಅದ್ದೂರಿನ ರಾಜ್ಯೋತ್ಸವ ಆಚರಣೆ ಮಾಡತ್ತೇವ್ರಿ, ಇದೆಲ್ಲ ನೋಡಿ ಹೆಂಗ್ ಅನ್ಸಾತೈತ್ರಿ ನಿಮ್ಗೆ?
ಖುಷಿ ಆಗತ್ರಿ. ಎವ್ರಿ ಇಯರ್ ಇದೇ ತರ ಮಾಡ್ತಾರೆ. ಈ ಸರಿ ಮತ್ತೇನು ಸ್ಪೆಷಲ್ ಐತಿ, ಎಲ್ರು ಬರ್ಬೋದು, ಬಂದ್ ನೋಡ್ರಿ, ಎಂಜಾಯ್ಮೆಂಟ್ ಮಾಡ್ರಿ. ಈ ಸರಿ 70ನೇ ಫುಲ್ ಗ್ರ್ಯಾಂಡ್ ಆಗಿ ಮಾಡತ್ತಾರ ಬೆಳಗಾವ್ದಾಗ. ಪ್ರತಿ ವರ್ಷ ಹಿಂಗ ನಡಿತೈತಿ. ಎಲ್ಲಾರು ಸಪೋರ್ಟ್ ಇರ್ಲಿ, ಎಲ್ಲಾ ಕಡೆಯಿಂದ ಬರ್ಲಿ ಜನ.
ಈಗ ಎಲ್ಲಾ ಜಿಲ್ಲೆದವರ ಬೆಳಗಾವಿಗ್ ಬರ್ಬೇಕಂತ ಹೇಳಕ್ ಇಷ್ಟಪಡ್ತೀರಿ, ಯಾಕ್ ಬರ್ಬೇಕ್ರಿ ಅವ್ರೆಲ್ಲಾರು ಇಲ್ಲಿ?
ಬರ್ಬೇಕಂದ್ರೆ ಎಲ್ಲಿಯೂ ಹಿಂಗ ಆಗಂಗಿಲ್ಲ ಮೇಡಮ್. ಎಲ್ಲಿ ಇಡೀ karnataka ಒಳಗಂದ್ರೆ ಅತ್ಯಂತ ವಿಜೃಂಭಣೆಯಿಂದ ಅಂದ್ರೆ ಗಡಿನಾಡ ಆಗಿರೋದ್ರಿಂದ ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾರ ಅನ್ನೋ ಸಲುವಾಗಿ ಇಲ್ಲಿ ಬರ್ತಾರೆ.
ಈಗ belagavi rajyostava ನೋಡಿ ಹೆಂಗ್ ಅನ್ಸಾತೈತ್ರಿ?
ಇಲ್ಲ, ಖುಷಿ ಆಗ್ತೈತ್ರಿ. ಆಕ್ಚುಲಿ ಬೆಳಗಾವಿ ಒಳಗೆ ಹುಟ್ಟಿದ್ದನ್ನ ನಮ್ ಪುಣ್ಯ ಅನ್ನಿಸ್ಬಿಡ್ತೈತ್ರಿ, ಅಷ್ಟು ಖುಷಿ ಆಗ್ತೈತಿ.
ಈಗ ಬೆಳಗಾವಿ ಬಗ್ಗೆ ಒಂದೆರಡ್ ಮಾತು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬೆಳಗಾವಿ ಯಾವಾಗಿದ್ರು ಸೂಪರ್ ಐತ್ರಿ, ಕುಂದಾನಗರ ಐತ್ರಿ, ಬೆಳಗಾವಿ ಇದ್ರ ನಮ್ಮದೇ ಐತ್ರಿ. ಯಾವತ್ತೂ ಯಾರಿಗೂ ಬಿಟ್ಟು ಕೊಡಕ್ ಚಾನ್ಸ್ ಇಲ್ಲ, ಎಲ್ಲ ಎಂಜಾಯ್ ಮಾಡ್ತಾರ ಅಷ್ಟೇ ರೀ.
ಈಗ ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಷ್ಟಪಡ್ತೀರಿ?
kannadigaರಂದ್ರ kannadigaರು ಮತ್ತೆ ನಮ್ಮ ಭಾಷೆಗೆ ಸಪೋರ್ಟ್ ಮಾಡ್ಲಿಲ್ಲ ಅಂದ್ರೆ ಯಾರ ಭಾಷೆಗೆ ಇದನ್ನ ಮಾಡ್ಬೇಕ? ನಮ್ಮ ಅದ ಕನ್ನಡಿಗರಾಗಿ ನಮ್ದು ಕರ್ತವ್ಯನೂ ಐತಿ. ಅದ ಬೆಳಗಾವಿ ನಮ್ದನೇ ಐತಿ. ಮತ್ತ ಬೆಳಗಾವಿ ಯಾವತ್ತು ನಮ್ದೇ ಇರೋದು. ಮತ್ತೆ ಕನ್ನಡ ಬಳಸೋದು, ಕನ್ನಡ ಉಳಿಸೋದು ಅಷ್ಟೇ.
ಧನ್ಯವಾದ ರೀ ನಿಮ್ ಎರಡ್ ಅನ್ಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. belagavi rajyostava ನೋಡಿ ಹೆಂಗ್ ಅನ್ಸಾತೈತ್ರಿ ನಿಮಗ?
ತುಂಬಾ ಖುಷಿ ಆಗತೈತ್ರಿ.
ಎಷ್ಟು ಜೋಶ್ ಐತ್ರಿ?
ಫುಲ್ ಜೋಶ್ ಒಳಗದೀವ್ರಿ.
ರಾಜ್ಯೋತ್ಸವ ನೋಡಿ ಹೆಂಗ್ ಅನ್ಸಾತೈತ್ರಿ?
ನಾವು ಸುಮಾರು ಒಂದ್ 10 ವರ್ಷದಿಂದ ಬರ್ತೀವ್ರಿ. ಇದೇ ತರ ವಿಜೃಂಭಣೆ ಇರ್ತೀವಿ. ಸ್ವಲ್ಪ ಯಾವತ್ತೂ ಏನಾಗ್ತದ, ಸ್ವಲ್ಪ ಮಳಿ ಬರ್ತದ, ಆದ್ರೂ ಕೂಡ ನಮ್ಮ ಬೆಳಗಾವಿ ಜಿಲ್ಲೆ ರಾಜ್ಯೋತ್ಸವ ಫುಲ್ ಹುರುಪದಿಂದ ಇರ್ತದ.
ಬಿಜಾಪುರಕ್ಕೂ ಮತ್ತೆ ಇಲ್ಲಿಗೂ ಹೆಂಗ ವ್ಯತ್ಯಾಸ ಐತ್ರಿ ರಾಜ್ಯೋತ್ಸವ ಆಚರಣೆ ಮಾಡೋದ್ರಾಗ?
ಬಿಜಾಪುರದ ಅಲ್ಲಿಗೆ ಅಲ್ಲಿಗೆ ಭಾಳ ಅಜಗಜಾಂತರ ಫರಕ್ ಇದೆ. ಯಾಕಂದ್ರೆ ಅಲ್ಲಿ ನಮ್ಗೆ ಆ್ಯಕ್ಚುಲಿ ಅಷ್ಟು ಕ್ರೇಜ್ ಇರಲ್ಲ. ಏನೋ ಒಂದು 12 ಗಂಟೆ ಒಳಗೆ ಅಷ್ಟೇ ಕ್ರೇಜ್ ಇದ್ರೆ ಮುಗೀತು. ಇದು ಸಂಜೆ 10-11 ಗಂಟೆ ಮಟನೂ ಇದು ಇಲ್ಲಿ ಕ್ರೇಜ್ ಇರುತ್ತೆ. ಬಟ್ ಬಿಜಾಪುರ್ನಾಗ ಅಷ್ಟೇನು ಕ್ರೇಜ್ ಇರಲ್ಲ.
belagavi rajyostava ನೋಡಿ ಹೆಂಗ್ ಅನ್ಸಾತೈತ್ರಿ ನಿಮಗ?
ಫುಲ್ಲು ಖುಷಿ ಅನ್ಸತ್ರಿ.
ಈಗ ಬೆಳಗಾವಿ ರಾಜ್ಯೋತ್ಸವನ ಬಹಳ ಉತ್ಸಾಹ ಹುಮ್ಮಸ್ಸಿಂದ ಆಚರಿಸಾತೀವಿ. ಈ ಜೋಶ್ ನೋಡಿ ನಿಮ್ಗೆ ಹೆಂಗ್ ಅನ್ಸಾತೈತ್ರಿ?
ಅದು ನನಗೆ ಭಾಳ ಚೆನ್ನಾಗಿ ಅನಿಸ್ತು ಮೇಡಮ್. ಯಾಕಂದ್ರೆ ಈ ಥರನ ಕ್ರೇಜ್ ಎಲ್ಲೂ ನೋಡಿಲ್ಲ. ಇದೇ ನಾ ಆ್ಯಕ್ಚುಲಿ ಫಸ್ಟ್ ಟೈಮ್ ನೋಡೋದು. ಭಾಳ ಚೆನ್ನಾಗಿ ಆಚರಣೆ ಮಾಡತ್ತಾರೆ ಮೇಡಮ್.
ಬೆಳಗಾವಿ ಬಗ್ಗೆ ಒಂದೆರಡು ಮಾತು ಹೇಳ್ಬೇಕಂದ್ರ ರೀ?
ಬೆಳಗಾವಿಯಿಂದ ಹೇಳ್ಬೇಕಂದ್ರೆ ಹೋದ ವರ್ಷದಕ್ಕಿಂತ ಈ ವರ್ಷ ಭಾಳ ಭಾಳ ಹೆಚ್ಚಾಗಿ ಜನ ಕೂಡಿದ್ದಾರೆ. ಭಾಳ ನಮ್ಗೆ ಭಾಳ ಖುಷಿ ಆಗ್ತದೆ. ಜೈ karnataka.
belagavi rajyostava ಉತ್ಸಾಹ ನೋಡಿ ನಿಮ್ಗೆ ಹೆಂಗ್ ಅನ್ಸ್ಲಿಕತ್ತದ?
ಮಸ್ತ್ ರೀ, ಹೇಳಾಕ ಪದಗಳಿಲ್ಲ, ನೋಡಾಕ ಕಣ್ ಸಾಲಂಗಿಲ್ಲ. ಎಲ್ಲ ನಮ್ದ ನಮ್ ಹಬ್ಬ.
ಬೆಳಗಾವಿ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರ ರೀ?
ನೋಡ್ರಿ, ಎಲ್ಲದಕ್ಕೂ ಫೇಮಸ್ ನಮ್ ಬೆಳಗಾವಿ ಐತಿ. ಇನ್ನ ಎಕ್ಸ್ಟ್ರಾ ಹೇಳ್ಬೇಕಂತಂದ್ರ ಬೆಳಗಾವದಾಗ ನಾವು ಹುಟ್ಟಿದ ಪುಣ್ಯ. ಒಂದ್ ನಾಡ್ ಹಬ್ಬ ಮಸ್ತ್ ಪೈಕಿ ಮಾಡೋದಂದ್ರ ನಮ್ ಬೆಳಗಾವದಾಗ.
ರಾಜ್ಯೋತ್ಸವ ನೋಡಿ ಹೆಂಗ್ ಅನ್ಸಾತೈತ್ರಿ ನಿಮಗ?
ನನಗಂತೂ ಭಾಳ ಕೆಟ್ಟ ಖುಷಿ ಅನ್ಸಾತೈತಿ. ಯಾಕಂದ್ರ ಬೆಳಗಾವಿ ಒಳಗ್ ಸಿಕ್ಕಾಪಟ್ಟೆ ಚಂದ ಆಚರಿಸ್ತೇವೆ ನಾವು ಬೆಳಗಾವಿ. ಸೊ ಹೇಳ್ತೇನೆ ಎಲ್ಲಾರ್ಗು, ಎಲ್ಲಾರು ಬರ್ರಿ ರಾಜ್ಯೋತ್ಸವ ನೋಡ್ಲಿಕ್ಕ. ನಾವಂತೂ ಗಿಚ್ಚ ಆಚರಿಸ್ತೇವಿ. ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ದೈತಿ.
ಬೆಳಗಾವಿ ಬಗ್ಗೆ ಎರಡ್ ಮಾತು ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬೆಳಗಾವಿ ನಮ್ದೈತಿ, ಯಾರಪ್ಪಂದ ಏನೈತಿ.
ಈ ವರ್ಷದ ವಿಶೇಷ ಸಾಲೊಂದೈತ್ರಿ RCB ಬಗ್ಗೆ, ಅದ್ನ ಹೇಳೋದಾದ್ರ ರೀ?
ಹಾ, ಸೋತ್ರು ಗೆದ್ರು RCBನ ಕೊಡಲ್ಲ, ಜೀವ ಹೋದ್ರು ಬೆಳಗಾವಿನ ಬಿಡಲ್ಲ ನಾವು.
ನಾವು ಕರ್ನಾಟಕದಾಗ ಅದೀವಿ ಅಂದ್ರ ಹೆಮ್ಮೆ ಪಡ್ಬೇಕ್ರಿ.
ಈಗ ಬೆಳಗಾವಿ ಬಗ್ಗೆ ಒಂದೆರಡ್ ಸಾಲೊಳಗ್ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನೋಡ್ರಿ, ಬೆಳಗಾವಿ ನಮ್ದೈತಿ, ಬೇರೆ ಯಾರ್ದಲ್ಲ, ನಮ್ದ ಬೆಳಗಾವ.
ಕನ್ನಡಿಗರಿಗೆ ಒಂದ್ ಸಂದೇಶ ಕೊಡ್ಬೇಕಂದ್ರ ಏನ್ ಕೊಡಕ್ ಇಚ್ಛೆ ಪಡ್ತೀರಿ?
ಕನ್ನಡಿಗೆ ಏನು ಸಂದೇಶ ಕೊಡೋದಂದ್ರೆ ಯಾರ ಅಪ್ಪಂದ ಏನಿದೆ, ಬೆಳಗಾವಿ ನಮ್ದಿದೆ.
ನೋಡ್ರಿ, ಎಲ್ಲಾರು ಒಗ್ಗಟ್ಟಾಗಿದ್ರ karnataka ನಮ್ ಬೆಳಗಾವ್ ಹಿಂಗ ಇರ್ಲಿ, ಇಡೀ ನಮ್ ಕರ್ನಾಟಕನ ಹಿಂಗ ಬೆಳ್ಕೋತಿರ್ಲಿ. ಯಾರ ಏನು ಬಂದ್ರು ನಮ್ karnataka ಯಾರು ಅಡಿಗಾಡ್ಸಕ್ ಆಗಲ್ಲ.
ಸರ್ ಹೇಳತ್ತಾರ ಯಾರಪ್ಪಂದ ಏನೈತಿ, ಬೆಳಗಾವಿ ನಮ್ದೈತಿ. ಧನ್ಯವಾದ ರೀ ಸರ್, ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್ ನಿಮ್ಗೆ.
ಕನ್ನಡಿಗರಿಗೆ
ಒಗ್ಗಟ್ಟದಿಂದ ಇರ್ರಿ, ಯಾರು ಇದನ್ನ ಭೇದ ಭಾವ ಮಾಡಬೇಡ್ರಿ, ಎಲ್ಲರೂ ಒಗ್ಗಟ್ಟದಿಂದ ಇರ್ರಿ.
ಧನ್ಯವಾದ ರೀ, ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ನಿಮ್ಗೆಲ್ಲರಿಗೂ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ.
ಬರ್ರಿ ಎಲ್ಲಾ ಕನ್ನಡಿಗರು ಬೆಳಗಾವಂಕ ರಾಜ್ಯೋತ್ಸವ ಹಬ್ಬ ಮಾಡೋನು. ಪ್ರತಿ ವರ್ಷ ಇದಕ್ಕಿಂತ 3 ಪಟ್ಟು ಜಾಸ್ತಿ ಆಗ್ತೈತಿ. ಬರ್ರಿ ಎಲ್ಲಾ ಕನ್ನಡಿಗರ ಕನ್ನಡ ಹಬ್ಬ ಮಾಡೋನು.
ಕನ್ನಡಿಗರಿಗೆ ಸಂದೇಶ ಅಂದ್ರೆ ಕನ್ನಡಕ್ಕಾಗಿ ತಾವು ಎಲ್ಲರೂ ಒಂದು ಈಗ ಬೆಳಗಾವಿನ ಅಭಿವೃದ್ಧಿ ಮಾಡಿ, ಕನ್ನಡ ನಾವು ಬೆಳಗಾವಿ ನಾವು ಕರ್ನಾಟಕದ ಅಷ್ಟೇ ಅಂತ ಅವರೆಲ್ಲ ಇದು ಮಾಡ್ತಾರೆ. ಅವ್ರು ಬೆಳಗಾವಿಲಿ ಆಗುವಂತಹ ಸರ್ಕಾರ ಬಹಳ ಒತ್ತು ಕೊಟ್ಟು ಇಲ್ಲಿ ಕಚೇರಿಗಳು ಕನ್ನಡಮಯ ಆಗಬೇಕು. ಇಲ್ಲಿ
ಎಲ್ಲಾದ್ರೂ ಎಂತಾದ್ರೂ ಎಂದೆಂದಿಗೂ ಕನ್ನಡವಾಗಿರು ಅಷ್ಟೇ, ಖುಷಿಯಾಗಿರು.
ಧನ್ಯವಾದ ರೀ.
ಬರ್ಲಿ ಜೋಶು.
ಜೈ ಕನ್ನಡಾಂಬೆ, ಜೈ karnataka. ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು.
ಕನ್ನಡ ರಾಜ್ಯೋತ್ಸವಕ್ಕೆ, ಕನ್ನಡ ರಾಜ್ಯೋತ್ಸವಕ್ಕೆ, ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ಜೈ ಕನ್ನಡಾಂಬೆ.
ಯಾರಪ್ಪಂದೇನೈತಿ?
belagavi ನಮ್ದೈತಿ.
ಯಾರಪ್ಪಂದೇನೈತಿ?
belagavi ನಮ್ದೈತಿ.
RCBans, we are RCBans.
ಕನ್ನಡಿಗರಿಗೆ ಒಂದ್ ಸಂದೇಶ ಹೇಳೋದಾದ್ರೆ ರೀ?
ಸಂದೇಶ ಅಂತಂದ್ರೆ ನೀವು ನವೆಂಬರ್ 1ಕ್ಕೆ ಅಷ್ಟ kannadigaru ಆಗಿರ್ಬೇಡ್ರಿ, ಯಾವಾಗ್ಲೂ ಪ್ರತಿನಿತ್ಯ kannadigaರಾಗಿರ್ರಿ.
ಏನಿಲ್ಲ, ನಮ್ ರಾಜ್ಯ ನಮ್ ನಾಡಿನ ಜನತೆಯನ್ನ ಎಲ್ಲ ಒಳ್ಳೆ ಚೆನ್ನಾಗಿ ನೋಡ್ಕೊಂಡ ನಮ್ಮ ಅಭಿಮಾನದಿಂದ ನಾವು ಇರೋಣ ಅಂತ ಹೇಳ್ಕೊಂತೀವಿ.
ಈಗ ಬೇರೆ ಜಿಲ್ಲೆದವರೆಲ್ಲ ನಮ್ಮ ಜಿಲ್ಲೆಗೆ ಬಂದ ರಾಜ್ಯೋತ್ಸವ ನೋಡಾಕ್ ನೀವ್ ಏನ್ ಇಷ್ಟಪಡ್ತೀರಿ?
ಏನಿಲ್ಲ ಮೇಡಮ್, ಇದೊಂಥರ ಹಬ್ಬ, ನಮ್ ನಾಡ ಹಬ್ಬ. ನಮ್ಮ ಮನೆಯಲ್ಲಿ ಮಾಡ್ತಕ್ಕಂಥ ಸಂಭ್ರಮದೊಳಗ ಇದು ಒಂದು ಪಾಲ್ ಅನ್ಕೊಂಡು ನಾವು ಹಬ್ಬ ಆಚರಣೆ ಮಾಡ್ತೀವಿ ನಾಡ.
ಧನ್ಯವಾದ ರೀ ಮ್ಯಾಮ್, ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ನಮಸ್ಕಾರ ಅಪ್ಪಿ, ನಿನ್ ಹೆಸರು?
ಖುಷಿ.
ಯಾವ ಊರಿಂದ ಬಂದಿ?
ಬೆಳಗಾವದಿಂದ.
ಇವತ್ ನೀ ಯಾರ್ದ್ ವೇಷ ಹಾಕೊಂಡಿ?
ಕಿತ್ತೂರಾಣಿ ಚೆನ್ನಮ್ಮ.
ಒಂದು ಡೈಲಾಗ್ ಹೇಳ್ತೀಯ ಅವ್ರದ್ದು?
ಹಾ.
ಹೇಳು.
ಕಪ್ಪ ಬೇಕು ಕಪ್ಪ, ನಿನಗೇಕೆ ಕೊಡಬೇಕು ಕಪ್ಪ.
ಧನ್ಯವಾದ ರೀ ಸರಿ, ನಮ್ ಜೊತೆ ನಿಮ್ಮ ಎರಡು ಅನಿಸಿಕೆ ಹಂಚ್ಕೊಂಡಿದ್ದಕ್ಕ. ನಿಮ್ಮಿಬ್ಬರಿಗೂ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಧನ್ಯವಾದ ರೀ, ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ನಿಮ್ಗೆ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮ್ಗೂ ಸರ್ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಬಾಳ್ ಚಲೋ ಹೇಳಿದ್ರಿ, ಧನ್ಯವಾದ ರೀ.
Thank you, thank you very much.
ಧನ್ಯವಾದ ರೀ, ನಿಮ್ಮ ಎರಡು ಅನಿಸಿಕೆ ನಮ್ ಜೊತೆ ಹಂಚ್ಕೊಂಡಿದ್ದಕ್ಕ. ನಿಮ್ಮಿಬ್ಬರಿಗೂ ಕನ್ನಡ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.